ಇನ್ನು ಕಮಲ ಪಡೆಯಲ್ಲಿ ಬಿಜೆಪಿ ವರ್ಸಸ್ ಬಿಜೆಪಿ ಕಾಳಗ ಜಿಲ್ಲಾಧ್ಯಕ್ಷರ ಆಯ್ಕೆ ವಿಚಾರದಲ್ಲೂ ಕೂಡ ಬಂಡಾಯದ ಬೆಂಕಿಯೇ ಹೊತ್ಕೊಂಡ್ಬಿಟ್ಟಿದೆ. ಸಿಡಿದೆದ್ದಿದ್ದಾರೆ ಡಾಕ್ಟರ್ ಸುಧಾಕರ್. ಹೀಗಾಗಿ ಅವರಿಗೆ ವಿಜಯೇಂದ್ರ ಅವರು ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ಚುನಾವಣಾ ಪ್ರಕ್ರಿಯೆಯಲ್ಲಿ ವಿಜಯೇಂದ್ರ ಪಾತ್ರ ಶೂನ್ಯ ಅಂತ ಹೇಳಿದ್ದಾರೆ. ಅಂದ್ರೆ ಚುನಾವಣಾ ಪ್ರಕ್ರಿಯೆ ಏನ್ ನಡೆಯುತ್ತೆ ಅದರಲ್ಲಿ ನನ್ನ ಪಾತ್ರ ಶೂನ್ಯ, ರಾಜ್ಯದಲ್ಲಿ ನನ್ನ ಅಭಿಪ್ರಾಯ ಇಲ್ಲ. ಸುಧಾಕರ್ ಅವರ ಆಕ್ರೋಶದ ಮಾತನ್ನ ನಾನು ನೋಡಿದ್ದೇನೆ, ಗಮನಿಸಿದ್ದೇನೆ, ನಮ್ಮನ್ನ ಸಮಾಧಿ ಮಾಡೋದಕ್ಕೆ ಹೊರಟಿದ್ದಾರೆ ಅಂತ ಹೇಳಿದ್ದಾರೆ ಅವರು. ಈ ರೀತಿ ಆಕ್ರೋಶದ ಮಾತು ಸರಿಯಲ್ಲ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷ BY vijayendra ಅವರು ಡಾಕ್ಟರ್ ಸುಧಾಕರ್ ಅವರ ಮಾತಿಗೆ ತಿರುಗೇಟು ಕೊಟ್ಟಿದ್ದಾರೆ.
ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತೇಳಿ ನನ್ನ ಇಡೀ ರಾಜಕೀಯದ ಬದುಕನ್ನೇ ನಾನು ಪಣಕ್ಕಿಟ್ಟು ಬಂದಿರುವಂಥ ವ್ಯಕ್ತಿಯನ್ನ ಇವತ್ತು ರಾಜಕೀಯ ಸಮಾಧಿ ಮಾಡಬೇಕು ಅಂತ ಹೊರಟಿದ್ದಾರಲ್ಲ ಇವತ್ತಿನ ರಾಜ್ಯಾಧ್ಯಕ್ಷರು ಮಿಸ್ಟರ್ ಬಿ ವೈ ವಿಜಯೇಂದ್ರರವರು. ಇವರ ಧೋರಣೆ ಭಾಳ ಭಾಳಷ್ಟು ಮುಖಂಡರುಗಳಿಗೆ ಈ ರಾಜ್ಯದಲ್ಲಿ ನೋವನ್ನು ತಂದಿದೆ. ಇವರು ಖಂಡಿತವಾಗಿಯೂ ಕೂಡ ಇವರು ಇದೇ ದಾರಿಯಲ್ಲಿ ನಮ್ಮ ಕೇಂದ್ರದ ನಾಯಕರು ಇವರಿಗೆ ಏನು ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಕೊಟ್ಟಿಲ್ಲ, ಆದರೆ ಯಾರನ್ನೂ ಒಂದು ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂಥ ಒಂದು ಗುಣ ಇವರಲ್ಲಿಲ್ಲ. ಇವರು ಈಗಾಗಲೇ ಮುಖ್ಯಮಂತ್ರಿನೂ ಆಗಿದ್ದಾರೆ ಅಥವಾ ಮುಖ್ಯಮಂತ್ರಿಗೆ ಮೇಲಿದ್ದಾರೋ ನನಗೆ ಗೊತ್ತಿಲ್ಲ. ಇವರ ಕಾರ್ಯವೈಖರಿ, ಇವರ ಒಂದು ಅಹಂಕಾರ, ಇವರ ಒಂದು ದರ್ಪ ಇರ್ಬೋದು. ಅವ್ರ ಹತ್ರ ಸಾವಿರಾರು ಕೋಟಿ ಇದೆಯೋ ಏನೋ ಗೊತ್ತಿಲ್ಲ ನನಗೆ. ಆದರೆ ಒಬ್ಬ ರಾಜಕಾರಣಿ, ಒಬ್ಬ ರಾಜ್ಯಾಧ್ಯಕ್ಷ, ಇವತ್ತು ನಾನು ಎಂ ಪಿ ಆಗಿದ್ದೇನೆ, ಎಂಟು ಕ್ಷೇತ್ರಗಳು. ಹಾಗಾಗಿ ಇವತ್ತು ಸೌಜನ್ಯಕ್ಕೆ ಕೂಡ ಅವ್ರು ನನ್ನ ಜೊತೆ ಚರ್ಚೆ ಮಾಡಿಲ್ಲ ಇಲ್ಲಿವರೆಗೂ. ನಾನೇ ಅವರಿಗೆ ಫೋನ್ ಮಾಡಿದ್ದೇನೆ ಕಳೆದ ಹತ್ತು ದಿವಸದಲ್ಲಿ. ಫೋನ್ ರೆಸ್ಪಾಂಡ್ ಮಾಡಲ್ಲ, ಮೆಸೇಜ್ಗೆ ಉತ್ತರ ಕೊಡಲ್ಲ. ಎರಡು ಸಲ ಅಪಾಯಿಂಟ್ಮೆಂಟ್ ನಿಗದಿ ಮಾಡಿದರು, ಮತ್ತೆ ಅಪಾಯಿಂಟ್ಮೆಂಟ್ ಮುಂದಕ್ಕೆ ಹಾಕಿದ್ರು. ಎರಡು ಮೂರು ದಿನ ಆದಮೇಲೆ ಸಿಗ್ತೀನಿ. ಅಯ್ಯ ಮಾನ್ಯ ನಡ್ಡಾಜಿ ಅವರಿಗೆ ನಾನು ಒಂದು ಮೆಸೇಜ್ ಕಳಿಸಿದ್ರೆ ತಕ್ಷಣ ಅವ್ರು ನನಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ. ಆರ್ ಎಸ್ ಎಸ್ ಸಂಘಗಳಲ್ಲಿ ನಮಗೆ ಅಪಾಯಿಂಟ್ಮೆಂಟ್ ಕೇಳಿದ್ರೆ ಪಾಪ ಕೊಡ್ತಾರೆ. ಎಂಥ ಹಿರಿಯ ಮುಖಂಡರುಗಳು ನಮಗೆ ಅಪಾಯಿಂಟ್ಮೆಂಟ್ ಕೊಡ್ತಾರೆ, ಕೇಳ್ತಾರೆ, ಸಮಾಲೋಚನೆ ಮಾಡ್ಕೊಂಡು ಏನೋ ಒಂದು ತೀರ್ಮಾನ ತಗೊಳ್ತಾರೆ. ಇಲ್ಲಿ ಸಮಾಲೋಚನೆನೇ ಇಲ್ಲ.
ಯಾವ್ಯಾವ ಮೂರು ಹೆಸರುಗಳನ್ನು ಕೊಟ್ಟಿದ್ದಾರೋ ಆ ಮೂರು ಹೆಸರುಗಳನ್ನು ದೆಹಲಿಗೆ ಕಳಿಸ್ಕೊಟ್ಟು ದೆಹಲಿಯಿಂದ ಅಂತಿಮವಾಗಿ ತೀರ್ಮಾನ ಆಗಿರ್ತಕ್ಕಂಥ ನಂತರದಲ್ಲಿ ನಿನ್ನೆ ಚುನಾವಣಾ ಪ್ರಕ್ರಿಯೆ ನಡೆದ್ಬಿಟ್ಟು ಅವ್ರ ಹೆಸರನ್ನ ಘೋಷಣೆ ಆಗಿರ್ತಕ್ಕಂಥದ್ದು. ಈ ಯಾಲ್ ಈ ಪ್ರಕ್ರಿಯೆಯಲ್ಲಿ ವಿಜಯೇಂದ್ರ ಅವರ ಪ್ರಾ ಪಾತ್ರ ಝೀರೋ. ನಾ ರಾಜ್ಯದ ಅಧ್ಯಕ್ಷ ಇರ್ಬೋದು, ರಾಜ್ಯದ ಅಧ್ಯಕ್ಷ ಇದ್ದರೂ ಸಹ ನನ್ನ ಜಿಲ್ಲೆ ಬಗ್ಗೆ ನಾನು ಅಭಿಪ್ರಾಯನ ಕೊಡ್ಬೋದೇ ಹೊರತು ರಾಜ್ಯದ ಯಾವುದೇ ಜಿಲ್ಲೆಗೆ ಅಭಿಪ್ರಾಯ ಕೊಡೋದಕ್ಕೆ ನನಗೂ ಕೂಡ ಅಧಿಕಾರ ಇಲ್ಲ. ಇದು ಎಲ್ಲರೂ ಕೂಡ ಗೊತ್ತಿರಬೇಕು. ಕಾರಣ ಏನು ಅಂದ್ರೆ ಇಲ್ಲಿ ಯಾರನ್ನೂ ಕೂಡ ಸುಧಾಕರ್ನೂ ಕೂಡ ದೂಷೋದಕ್ಕೆ ಹೋಗೋದಿಲ್ಲ. ಈ ಚುನಾವಣಾ ಪ್ರಕ್ರಿಯೆ ಏನು ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ, ಗೊಂದಲ ಇದೆ. ಯಾಕಂದರೆ ಮೊದಲ ಬಾರಿ ಇಡೀ ದೇಶಾದ್ಯಂತ ಇವತ್ತು ನಮ್ಮ ರಾಜ್ಯದಲ್ಲಿ ಏನು ಚುನಾವಣಾ ಪ್ರಕ್ರಿಯೆ ನಡೀತಿದೆಯೋ, ಚಿಕ್ಕಬಳ್ಳಾಪುರ ಜಿಲ್ಲೆನಲ್ಲಿ ಏನು ಚುನಾವಣಾ ಪ್ರಕ್ರಿಯೆ ನಡೀತಿದೆಯೋ, ಇಡೀ ದೇಶದಲ್ಲಿ ಇದೇ ವ್ಯವಸ್ಥೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ನಾನು ಹೊಸದಾಗಿ ಯಾವುದೋ ಒಂದು ಪ್ರಕ್ರಿಯೆ ಮಾಡೋಕೆ ನನಗೂ ಕೂಡ ಅಧಿಕಾರ ಇಲ್ಲ, ಕೇಂದ್ರ ಎಲ್ಲವನ್ನೂ ಕೂಡ ಗಮನಿಸ್ತಾ ಇದೆ. ಎರಡನೇದಾಗಿ ಮಾನ್ಯ ಸುಧಾಕರ್ ಅವರ ಆಕ್ರೋಶಭರಿತ ಮಾತುಗಳನ್ನು ನಾನು ಕೇಳಿದ್ದೇನೆ. ವಿಜಯೇಂದ್ರ ಅವರು ನಮ್ಮನ್ನು ಸಮಾಧಿ ಮಾಡಕ್ಕೆ ಹೊರಟಿದ್ದಾರೆ. ನಾನು ತಮ್ಮ ಮೂಲಕ ಸುಧಾಕರ್ ಹೇಳೋದಕ್ಕೆ ಇಷ್ಟಪಡ್ತೇನೆ, ಈ ರೀತಿ ಹೇಳಿಕೆಗಳನ್ನು ದಯವಿಟ್ಟು ಕೊಡಬೇಡಿ. ಅದು ನಿಮಗೂ ಕೂಡ ಗೌರವ ತರೋದಿಲ್ಲ, ನನಗೂ ಕೂಡ ಗೌರವ ತಂದು ಕೊಡೋದಿಲ್ಲ. ಅಲ್ಲಿ ಯಾರು ಆಯ್ಕೆ ಆಗಿದೆ ಅವನು ಕೂಡ ಪಕ್ಷದ ಒಬ್ಬ ಕಾರ್ಯಕರ್ತ, ಮತ್ತು ಸುಧಾಕರ್ ಅವರ ಸಂಬಂಧಿನೂ ಕೂಡ ಹೌದು. ಹಾಗಾಗಿ ಚುನಾವಣಾ ಪ್ರಕ್ರಿಯೆ ಏನಾಗಿದೆ ಅನ್ನೋದನ್ನ ಅವರು ಕೂಡ ಅರ್ಥ ಮಾಡ್ಕೊಳ್ಳಿ. ಅವ್ರು ಏನೇ ಟೀಕೆ ಮಾಡಿದ್ರು ನಾವು ಅವ್ರನ್ನ ಟೀಕೆ ಮಾಡೋದಕ್ಕೆ ಹೋಗೋದಿಲ್ಲ. ಮಾಜಿ ಸಚಿವರಾಗಿ ಅವರೇ ಒಳ್ಳೆ, ಅವರು ಕೂಡ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ರಾಕೇಶ್, ಲೈವ್ ಅಲ್ಲಿ ಜಾಯಿನ್ ಆಗಿದ್ದಾರೆ. ರಾಕೇಶ್, ಈಗಾಗಲೇ ಡಾಕ್ಟರ್ ಸುಧಾಕರ್ ಅವರು ಸುದ್ದಿಗೋಷ್ಠಿ ನಡೆಸಿ ವಿಜಯೇಂದ್ರ ಅವರ ವಿರುದ್ಧ ಒಂದಷ್ಟು ಅಸಮಾಧಾನ ಹೊರ ಹಾಕಿದ್ರು. ಅದರಲ್ಲೂ ಕೂಡ ಪಕ್ಷ ಬಿಟ್ಟು ಹೋಗೋವರೆಗೂ ಕೂಡ ಅವ್ರು ಮಾತನಾಡಿದ್ರು. ಇದರಿಂದ ವಿಚಲಿತರಾದ್ರ BY vijayendra ಅಂತ.
ಸೌಖ್ಯ, ಬಿಜೆಪಿಯಲ್ಲಿ ಈಗ ಮತ್ತೆ ಭಿನ್ನಮತದ ಸ್ವರೂಪ ಬದಲಾಗ್ತಾ ಸಾಗ್ತಾ ಇದೆ. ಮೊದಲು ಕೇವಲ ಭಿನ್ನಮತೀಯ ಬಣ ಅಂತ ಗುರುತಿಸಿಕೊಂಡಿದ್ದಂತಹ ಯತ್ನಾಳ್ ಮತ್ತವರ ತಂಡ ರಾಜ್ಯಾಧ್ಯಕ್ಷರ ವಿರುದ್ಧ ನೇರ ಆರೋಪಗಳನ್ನು ಮಾಡ್ತಾ ಸಾಗ್ತಿತ್ತು. ಈಗ ಆ ಪಟ್ಟಿಗೆ ದಿನದಿಂದ ದಿನಕ್ಕೆ ಹೊಸಬರ ಸೇರ್ಪಡೆ ಆಗ್ತಾ ಇದೆ. ರಾಜ್ಯಾಧ್ಯಕ್ಷರ ಚುನಾವಣೆ ಘೋಷಣೆ ಆಗ್ತಿರುವಂತಹ ಬೆನ್ನಲ್ಲಿ ಈ ರೀತಿಯ ಬೆಳವಣಿಗೆಗಳು ಪಕ್ಷದ ಆಂತರಿಕ ಶಕ್ತಿಗೆ ಮತ್ತು ಅದರ ಹೊಂದಾಣಿಕೆ ವ್ಯವಸ್ಥೆಗೆ ಎಲ್ಲೋ ಒಂದು ಕಡೆ ಪೆಟ್ಟನ್ನು ಕೊಡ್ತಿದೆ ಅನ್ನುವಂತಹ ನಿರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಯಾಕಂದರೆ ಇಡೀ ವ್ಯವಸ್ಥೆಯ ಒಳಭಾಗದಲ್ಲಿ ಆಗಿರುವಂತಹ ಈ ಲೋಪದೋಷಗಳು ವಿಜಯೇಂದ್ರ ಅವರ ತಲೆ ಬೆಟ್ಟು ತೋರಿಸ್ತಾ ಇದೆ. ವಿಜಯೇಂದ್ರ ಅವರ ವಿರುದ್ಧವಾಗಿ ಸಂಸದ ಡಾಕ್ಟರ್ ಸುಧಾಕರ್ ಅವರು ಕೂಡ ನಿನ್ನೆ ಪತ್ರಿಕಾಗೋಷ್ಠಿ ನಡೆಸಿ ನೇರ ವಾಗ್ದಾಳಿಯನ್ನು ಮಾಡಿದ್ದಾರೆ. ಈ ಹಿಂದೆ ಯತ್ನಾಳ್ ಬಣದ ಸದಸ್ಯರು ಯಾವ ರೀತಿಯ ಆರೋಪವನ್ನು ಮಾಡಿದ್ರು ಅದೇ ಆರೋಪವನ್ನು ಕೂಡ ಅವರು ಹೇಳ್ಕೊಂಡಿದ್ದಾರೆ. ಅಂದರೆ ಇದುವರೆಗೆ ಭಿನ್ನರ ಬಣ ಹೇಳ್ತಿದ್ದು ಕೇವಲ ವೈಯಕ್ತಿಕ ದ್ವೇಷದಿಂದ ಅನ್ನುವಂಥ ನಿರೀಕ್ಷೆ ಇತ್ತು. ಆದರೆ ಈಗ ಸುಧಾಕರ್ ಅವರ ಹೇಳಿಕೆಯಿಂದ ಆ ಎಲ್ಲ ಮಾತುಗಳು ಹೌದು, ಪಕ್ಷದೊಳಗೆ ವಿಜಯೇಂದ್ರ ಅವರದ್ದು ಏಕಪಕ್ಷೀಯ ನಿರ್ಧಾರ ಅನ್ನುವಂತಹ ಸನ್ನಿವೇಶವನ್ನು ನಿರ್ಮಾಣ ಮಾಡಿದೆ, ಆ ಮಾತು ಈಗ ರುಜುವಾತಾಗ್ತಿದೆ ಅನ್ನುವಂತಹ ವಿಚಾರಕ್ಕೆ ಪುಷ್ಟಿ ಕೊಟ್ಟಿದೆ. ಆದರೆ ಈ ಎಲ್ಲ ವಿಚಾರಗಳನ್ನು ಪರಾಮರ್ಶಿಸಿ ನೋಡುವಂಥ ಕಾಲ ಕೂಡ ಹೆಚ್ಚಾಗ್ತಾ ಇದೆ. ಒಂದು ಕಡೆ ಸುಧಾಕರ್ ಅವರ ಹೇಳಿಕೆಯಿಂದಾಗಿ ಪಕ್ಷದಲ್ಲಿ ಸಾಲು ಸಾಲು ನಾಯಕರುಗಳು ಭಿನ್ನರ ಬಣವನ್ನು ಸೇರ್ತಿರೋದರ ಜೊತೆಗೆ ಪಕ್ಷದಲ್ಲಿ ಮತ್ತೊಮ್ಮೆ ಪಕ್ಷ ವಿಘಟನೆ ಸನ್ನಿವೇಶ ಏನಾದರೂ ಬರ್ತಾ ಇದೆಯಾ, ಅಥವಾ ಪಕ್ಷ ಸೇರಿರುವಂತಹ ಕಾಂಗ್ರೆಸ್ನಿಂದ ವಲಸೆ ಬಂದ ನಾಯಕರು ಪಕ್ಷ ತೊರೆಯುವ ಹಂತಕ್ಕೆ ಬಂದು ನಿಂತಿದ್ದಾರಾ ಅನ್ನುವಂಥ ಪ್ರಶ್ನೆಯನ್ನು ಹುಟ್ಟಾಗ್ತಾ ಇದೆ. ಮತ್ತೊಂದು ಕಡೆ ವಿಜಯೇಂದ್ರ ಅವರ ನಾಯಕತ್ವದ ವಿಚಾರದಲ್ಲಿ ಈಗಲೂ ಕೂಡ ಅವರು ಸಮರ್ಥ ನಾಯಕರಾಗ್ತಾರ ಅನ್ನುವಂಥದ್ದನ್ನು ಕೂಡ ಕೇಳ್ತಾ ಇದ್ದಾರೆ. ಹೀಗಾಗಿ ಈ ಎರಡೂ ವಿಚಾರಗಳನ್ನು ನೋಡುವಂಥ ಸನ್ನಿವೇಶದಲ್ಲಿ ವಿಜಯೇಂದ್ರ ಅವರ ಮುಂದಿನ ರಾಜಕೀಯ ಭವಿಷ್ಯ ಏನಾಗ್ಬೋದು, ರಾಜ್ಯ ರಾಜ್ಯಾಧ್ಯಕ್ಷರ ಹುದ್ದೆಗೆ ಅವರು ಸ್ಪರ್ಧೆಯನ್ನು ಮತ್ತೆ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಇದೆಲ್ಲದಕ್ಕೂ ಕೂಡ ಈ ಭಿನ್ನಮತದ ಸ್ವರೂಪ ಏನಾಗುತ್ತೆ ಅನ್ನುವಂಥ ಪ್ರಶ್ನೆ ಆಗ್ತಾ ಇದೆ. ಮತ್ತೊಂದು ಕಡೆ ರಾಮುಲು ಹಾಗೆ ಸುಧಾಕರ್ ಅವರು ಕೂಡ ಭಿನ್ನಮತೀಯ ಬಣವನ್ನು ಸೇರ್ತಾರೆ ಅನ್ನುವಂತಹ ಮಾತು ಆ ಬಳಗದಿಂದ ಕೇಳಿ ಬರ್ತಾ ಇದೆ. ಇದಿಷ್ಟು ಪಕ್ಷದ ವಿಚಾರದಲ್ಲಿ ಭಿನ್ನಮತೀಯ ಚಟುವಟಿಕೆಗಳನ್ನಾಗಿ ಗಮನಿಸಬಹುದು. ಮತ್ತೊಂದು ಕಡೆ ವಿಜಯೇಂದ್ರ ಅವರು ಸುಧಾಕರ್ ಅವರು ಕೊಟ್ಟಿರುವಂಥ ಹೇಳಿಕೆಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸುಧಾಕರ್ ಅವರನ್ನು ಒಳಗೊಂಡಂತೆ ಬಹುತೇಕರು ನನ್ನ ವಿರುದ್ಧ ತಪ್ಪು ಅಭಿಪ್ರಾಯವನ್ನು ಹೊಂದಿಕೊಂಡಿದ್ದಾರೆ. ನಾನು ರಾಜ್ಯಾಧ್ಯಕ್ಷನಾಗಿ ಕೇವಲ ಪಕ್ಷವನ್ನು ಮುನ್ನಡೆಸುವ ಜವಾಬ್ದಾರಿಯನ್ನು ಹೊಂದಿದ್ದೇನೆ ಹೊರತು ಅವರು ಆರೋಪ ಮಾಡಿದ ರೀತಿಯಲ್ಲಿ ಕೆಲವೊಂದು ಕಡೆ ಜಿಲ್ಲಾಧ್ಯಕ್ಷರ ಮತ್ತು ಮಂಡಲ ಅಧ್ಯಕ್ಷರ ನೇಮಕಾತಿ ವಿಚಾರದಲ್ಲಿ ನನಗೂ ಅದಕ್ಕೂ ಯಾವುದೇ ಸ್ವಂತವಾದಂತಹ ನಿರ್ಧಾರದ ಶಕ್ತಿ ಇಲ್ಲ.
ಪಕ್ಷದ ಕೇಂದ್ರೀಯ ಸಮಿತಿ ಪಕ್ಷದ ಆಂತರಿಕ ಚುನಾವಣೆಗೆ ಯಾವ ರೀತಿಯಾದಂತಹ ಚುನಾವಣಾ ಏಜೆಂಟ್ರುಗಳನ್ನು, ನಾಯಕರುಗಳನ್ನು ನೇಮಕ ಮಾಡುತ್ತೋ ಅದಕ್ಕೆ ಪೂರಕವಾದಂತಹ ವ್ಯವಸ್ಥೆಯನ್ನು ನಾನು ಫಾಲೋ ಮಾಡ್ತಿದ್ದೇನೆ. ಅದರ ಹೊರತಾಗಿ ಬೇರೆ ಯಾವುದೇ ಇಲ್ಲ. ನಾನು ನನ್ನ ಕ್ಷೇತ್ರದಲ್ಲಿರುವಂತಹ ಜಿಲ್ಲಾಧ್ಯಕ್ಷರ ನೇಮಕಕ್ಕೂ ಕೂಡ ಸೂಚನೆ ಮಾಡುವಂತಹ ಅಧಿಕಾರವನ್ನು ಹೊಂದಿಲ್ಲ ಅನ್ನುವಂಥ ಮಾತನ್ನು ಹೇಳ್ಕೊಂಡಿದ್ದಾರೆ. ಸೊ ಒಂದು ಕಡೆ ವಿಜಯೇಂದ್ರ ಅವರು ತಮ್ಮ ಮೇಲಿನ ಆರೋಪಗಳನ್ನು ನಿರಾಕರಣೆ ಮಾಡುತ್ತಾ ನಾನು ರಾಜ್ಯಾಧ್ಯಕ್ಷನಾಗಿ ಮುಂದುವರಿಬೇಕು ಅನ್ನೋದರ ವಿಚಾರದಲ್ಲಿ ಸ್ಪಷ್ಟೀಕರಣವನ್ನು ಕೊಡ್ತಿದ್ದಾರೆ. ಮತ್ತೊಂದು ಕಡೆ ಈ ಭಿನ್ನಮತೀಯ ನಾಯಕರುಗಳು ತಮ್ಮ ವ್ಯವಸ್ಥೆಯಲ್ಲಿ ಆಗಿರುವ ಲೋಪವನ್ನು ಎತ್ತಿ ಹಿಡಿಯುವ ಮುಖಾಂತರ ಪರ್ಯಾಯ ನಾಯಕತ್ವದ ಕೂಗನ್ನು ಹೇಳ್ತಿದ್ದಾರೆ. ಸೊ ಇವೆಲ್ಲವಕ್ಕೂ ಕೂಡ ಯಾವ ಸಂದರ್ಭದಲ್ಲಿ ಯಾವ ಪ್ರತಿಕ್ರಿಯೆಯನ್ನು ಕೊಡ್ಬೋದು ಅಥವಾ ಆಂತರಿಕ ಚುನಾವಣೆಯಲ್ಲಿ ಜಿಲ್ಲಾಧ್ಯಕ್ಷರು ಯಾವ ರೀತಿಯಾದಂತಹ ಸ್ಪಂದನೆ ಕೊಡ್ತಾರೆ ಅನ್ನೋದರ ಮೇಲೆ ವಿಜಯೇಂದ್ರ ಅವರ ಭವಿಷ್ಯ ನಿರ್ಧಾರವಾಗಲಿದೆ. ಈಗಾಗಲೇ ಒಂದು ಹಂತವನ್ನು ನೋಡಿದಾಗ ವಿಜಯೇಂದ್ರ ಅವರ ಬಣದಲ್ಲಿ ಗುರುತಿಸಿಕೊಂಡಿದ್ದ ಅಥವಾ ಆಪ್ತರೆನಿಸಿಕೊಂಡಿದ್ದಂತಹ ಬಳಗಕ್ಕೆ ಮತ್ತೆ ಜಿಲ್ಲಾಧ್ಯಕ್ಷರ ಅವಧಿ ಮತ್ತು ಅಧಿಕಾರ ಸಿಕ್ಕಿರೋದ್ರಿಂದಾಗಿ ಮತ್ತೆ ಅವರಿಗೆ ಅವಕಾಶ ಸಿಗುತ್ತೆ. ವಿಜಯೇಂದ್ರ ಅವರೇ ಮುಂಚೂಣಿಯ ನಾಯಕರಾಗಿ ಮತ್ತೆ ಬರ್ತಾರೆ, ಅವರು ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಸೊ ಇವೆಲ್ಲವೂ ಫೆಬ್ರವರಿಯಲ್ಲಿ ನಡೆದಿರುವಂಥ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಫಲಿತವಾಗಲಿದೆ. ಬಹುತೇಕ ವಿಜಯೇಂದ್ರ ಅವರಿಗೆ ಈ ಅವಕಾಶವೂ ಕೂಡ ಸಿಗ್ಬೋದು. ಆದರೆ ನಾಳೆ ಯತ್ನಾಳ್ ಮತ್ತವರ ಬಣ ಮತ್ತೊಂದು ಸಭೆಯನ್ನು ಮಾಡಿ ಎದುರಾಳಿಯಾಗಿ ತಮ್ಮ ಅಭ್ಯರ್ಥಿಯನ್ನು ಕಣಕ್ಕಿಳಿಸುವಂಥ ಯೋಚನೆ ಮಾಡ್ತಾ ಇದೆ. ಒಂದು ವೇಳೆ ಯತ್ನಾಳ್ ಅವರೇ ಕಣಕ್ಕಿಳಿತಾರೋ ಅಥವಾ ಬೇರೆಯವರನ್ನ ಕಣಕ್ಕಿಳಿಸ್ತಾರೋ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇವತ್ತು ಅದಕ್ಕೆ ಪೂರ್ವಭಾವಿಯಾಗಿ ಒಂದು ಅನೌಪಚಾರಿಕ ಸಭೆಯನ್ನು ಈ ತಂಡ ಮಾಡಲಿದೆ. ಹೀಗೆ ವಸ್ತುಶಾದ ವ್ಯವಸ್ಥೆಯ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಪ್ರಯತ್ನಗಳು ಹಾಗೆ ವಿಚಾರಧಾರೆಗಳು ಪಕ್ಷದೊಳಗೆ ಸಾಗ್ತಾ ಇದೆ. ಇವೆಲ್ಲವನ್ನ ಮುಂದಿನ ಚುನಾವಣೆ ಅಥವಾ ಉಪ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ನಡೆಯುವಂಥ ವೇಳೆ ಯಾವುದು ಯಾವ ಮಟ್ಟಿಗೆ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ನೋಡ್ಕೊಳ್ಬೇಕಾಗತ್ತೆ. ಸೌಖ್ಯ
ರಾಕೇಶ್, ಈಗ ಚಿಕ್ಕಬಳ್ಳಾಪುರದ ಸಂಸದ ಡಾಕ್ಟರ್ ಸುಧಾಕರ್ ಅವರು ಬಟ್ ಈಗ ಜಿಲ್ಲಾಧ್ಯಕ್ಷರ ಒಂದು ಆಯ್ಕೆ ಮಾಡಬೇಕು ಅಥವಾ ಹೆಸರು ತೆಗೆದುಕೊಳ್ಬೇಕು ಅನ್ನುವಾಗ ಒಂದು ಒಪಿನಿಯನ್ ಕೇಳಬಹುದಿತ್ತೇನೋ ಡಾಕ್ಟರ್ ಸುಧಾ ಸುಧಾಕರ್ ಅವರ ಹತ್ರ. ಬಟ್ ಅವ್ರು ಕೇಳಿಲ್ಲ, ಸರ್ವಾಧಿಕಾರಿ ಧೋರಣೆ ತೋರಿಸ್ತಿದ್ದಾರೆ. ಹೀಗಾಗಿ ಒಂದು ಅವ್ರ ಧೋರಣೆ ಬದಲಾಯಿಸ್ಕೊಳ್ಬೇಕು, ಇಲ್ಲಾಂದ್ರೆ ರಾಜ್ಯಾಧ್ಯಕ್ಷರನ್ನೇ ಬದಲಾವಣೆ ಮಾಡಬೇಕು ಅಂತ ನಿನ್ನೆ ಡಾಕ್ಟರ್ ಸುಧಾಕರ್ ಅವರು ಕಡ್ಡಿ ತುಂಡು ಮಾಡ್ದಂಗೆ ಹೇಳಿದ್ರು. ಇಲ್ಲಾಂದ್ರೆ ನಾನು ಪಕ್ಷನೇ ಬಿಟ್ಟು ಹೋಗ್ತೀನಿ ಅನ್ನೋ ಮಟ್ಟಕ್ಕೆ. ಹಾಗಾಗಿ ಸುಧಾಕರ್ ಅವ್ರು ಮಾತಾಡಿರುವಂತ ಈ ಮಾತುಗಳು ರಾಜ್ಯಾಧ್ಯಕ್ಷ ಆಗಿರುವಂತ ಬಿ ವೈ ವಿಜಯೇಂದ್ರ ಅವರೀಗ ಚುನಾವಣೆಯಲ್ಲಿ ಕೂಡ ಕಂಟೆಸ್ಟ್ ಮಾಡಬೇಕು, ಅದ್ರ ಮೇಲೆ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗಬಹುದು ಅಂತ.
ಸೌಖ್ಯ ನಾನು ಈಗಾಗಲೇ ಹೇಳಿದ ಹಾಗೆ ಸುಧಾಕರ್ ಅವರ ಹೇಳಿಕೆ ವಿಚಾರಕ್ಕೆ ವಿಜಯೇಂದ್ರ ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ನನ್ನ ಪಾತ್ರ ಇಲ್ಲ ಅನ್ನೋದನ್ನು ಅವ್ರು ಹೇಳ್ಕೊಂಡಿದ್ದಾರೆ. ಆದರೆ ಸುಧಾಕರ್ ಅವರು ಕೂಡ ಹೇಳಿರುವಂತಹ ವಿಚಾರದಲ್ಲೂ ಕೂಡ ಒಂದಷ್ಟು ಸತ್ಯಾಂಶಗಳಿದೆ ಅನ್ನೋದು ಕೂಡ ಪಕ್ಷದ ಹೊರಗಿರುವವರು ಮತ್ತು ಪಕ್ಷದ ಒಳಗಿರುವಂತಹ ಆಪ್ತ ಬಳಗದ ಶಾಸಕರು ಹೇಳುವಂಥ ಮಾತು. ವಿಜಯೇಂದ್ರ ಅವರು ಕೆಲವೊಂದಷ್ಟು ವಿಚಾರಗಳನ್ನು ಕೇಳುವುದಕ್ಕೆ ರೆಡಿ ಇಲ್ಲ, ಅವರ ಟೀಮ್ನವರು ಕೂಡ ಅದೇ ರೀತಿಯಾದಂಥ ಪ್ರತಿಕ್ರಿಯೆಯನ್ನು ಕೊಡ್ತಾರೆ ಅನ್ನುವಂಥ ಮಾತು ಈ ಹಿಂದಿನಿಂದಲೂ ಇತ್ತು. ಅದೇ ವಿಚಾರವನ್ನು ಸುಧಾಕರ್ ಅವರು ಕೂಡ ಹೇಳ್ಕೊಂಡಿದ್ದಾರೆ. ಆದರೆ ವಿಜಯೇಂದ್ರ ಮತ್ತು ಅವರ ಬಳಗದವರು ಏನು ಹೇಳ್ತಿದ್ದಾರೆ ಅಂದರೆ, ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ಅಭಿಪ್ರಾಯ ಸಂಗ್ರಹಣೆಯ ಜವಾಬ್ದಾರಿ ಕೂಡ ನನ್ನಲ್ಲಿ ಇಲ್ಲ, ಕೇಂದ್ರದ ಪಕ್ಷದ ಆಯೋಗದವರು ಯಾರನ್ನ ಇಲ್ಲಿ ನೇಮಕ ಮಾಡಿರ್ತಾರೋ, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಚುನಾವಣಾ ರಿಟರ್ನಿಂಗ್ ಆಫೀಸರ್ ಆಗಿ ಗಣೇಶ್ ಕಾರ್ಣಿಕ್ ಅವರನ್ನು ನೇಮಕ ಮಾಡಿದರು. ಅವರು ಈ ಎಲ್ಲ ನಿರ್ಧಾರಗಳನ್ನು ತೆಗೆದುಕೊಳ್ಳುವವರು. ಆಲಿಕೆ, ಅಭಿಪ್ರಾಯ, ವಿಚಾರಗಳನ್ನು ಸಂಗ್ರಹಿಸಿ ಅದರ ಮೇಲೆ ಶಾಸಕರು ಮತ್ತು ಮಂಡಲದ ಸದಸ್ಯರುಗಳ ಅಭಿಪ್ರಾಯವನ್ನು ಪಡೆದು ಜಿಲ್ಲಾಧ್ಯಕ್ಷರ ನೇಮಕವನ್ನು ಮಾಡ್ತಾರೆ. ಅಲ್ಲಿ ನನ್ನ ಪಾತ್ರ ಇಲ್ಲ. ನನ್ನ ಜಿಲ್ಲೆಯ ನನ್ನ ಜಿಲ್ಲಾ ಅಧ್ಯಕ್ಷರನ್ನು ನೇಮಕ ಮಾಡುವಾಗಲೂ ಕೂಡ ನಾನು ಅನಿಸಿಕೆಯನ್ನು ಹೇಳುವುದು ಕೂಡ ಪಕ್ಷದ ಎಲ್ ಅಂದರೆ ನನ್ನ ಆ ವಲಯದಲ್ಲಿರುವಂಥ ಎಲ್ಲ ಸದಸ್ಯರುಗಳ ಹೇಳಿಕೆ ಬಳಿಕ, ಹಾಗಾಗಿ ನನ್ನ ಮಾತಿಗೆ ಅಲ್ಲಿ ಮನ್ನಣೆ ಸಿಗೋದಿಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಆದರೆ ಸುಧಾಕರ್ ಅವರು ಹೇಳ್ತಿದ್ದಾರೆ, ರಾಜ್ಯಾಧ್ಯಕ್ಷರಾಗಿ ಅವರು ಮಾತು ಈ ಎಲ್ಲ ಸ್ಪಷ್ಟೀಕರಣವನ್ನು ಕೊಟ್ಟರೂ ಕೂಡ ಅವರ ವಿಚಾರದಲ್ಲಿ ಎಲ್ಲೋ ಒಂದು ಕಡೆ ಪಕ್ಷದ ಮೇಲ್ಮಟ್ಟದ ನಾಯಕರು ಕೂಡ ಅವರ ಮಾತನ್ನು ನಂಬಿಕೊಂಡು ಹೋಗ್ತಿದ್ದಾರೆ.
Okay
ಪ್ರತ್ಯಕ್ಷವೋ ಪರೋಕ್ಷವೋ ಅವರ ಪ್ರಭಾವವನ್ನು ಬಳಸಿ ಪಕ್ಷದೊಳಗೆ ಎಲ್ಲವನ್ನೂ ಕೂಡ ಅವರಿಗೆ ಬೇಕಾದ ರೀತಿಯಲ್ಲಿ ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಹೊರಟಿದ್ದಾರೆ. ಹೀಗಾದರೆ ಪಕ್ಷ ಸಂಘಟನೆ ಹೇಗೆ ಸಾಧ್ಯ? ಕಾಂಗ್ರೆಸ್ಸಿನವರ ಅಂದಿನ ಸಂದರ್ಭದಲ್ಲಿ ನಾನು ಅವರ ಎಲ್ಲ ವಿಚಾರಗಳನ್ನು ಮನವೊಲಿಕೆಯನ್ನು ಬಿಟ್ಟು ಬಿ ಜೆ ಪಿಗಾಗಿ ಬಂದಿದ್ದೆ. ಈಗ ಇಲ್ಲಿರುವುದೇ ನಾನು ಕಷ್ಟ ಅನ್ನುವಂಥ ಸನ್ನಿವೇಶ ನಿರ್ಮಾಣ ಆಗ್ತಾದೆ. ಸಿದ್ದರಾಮಯ್ಯನವರು ಹಿಂದೊಮ್ಮೆ ಮಾತನ್ನು ಹೇಳಿದರು, ನಿನ್ನನ್ನು ಅಲ್ಲಿ ಬಳಸಿ ಬಿಸಾಕ್ತಾರೆ ಅನ್ನುವಂಥ ಮಾತನ್ನು. ಸೊ ಅದು ಈಗೆಲ್ಲೋ ನಿಜ ಆಗ್ತಾ ಇದೆ ಅನ್ನುವಂಥದ್ದನ್ನು ಸುಧಾಕರ್ ಅವರು ಹೇಳ್ಕೊಳ್ತಿದ್ದಾರೆ. ಸೊ ಈ ರೀತಿ ಸುಧಾಕರ್ ಅವರು ವೈಯಕ್ತಿಕ ನೆಲೆಗಟ್ಟಿನಲ್ಲೋ ಅಥವಾ ಪಕ್ಷದೊಳಗೆ ತಮಗೆ ಸರಿಯಾದ ಸ್ಥಾನಮಾನ ಸಿಗ್ತಿಲ್ಲ ಅನ್ನುವಂಥ ವಿಚಾರದಲ್ಲಿ ಈ ಹೇಳಿಕೆಯನ್ನು ಕೊಟ್ಟರು, ಅಥವಾ ನಿಜ ನಿಜವಾಗಿಯೂ ಕೂಡ ಈ ವ್ಯವಸ್ಥೆ ಒಳಗೆ ವಿಜಯೇಂದ್ರ ಅವರ ವಿರುದ್ಧ ಶಕ್ತಿಗಳು ಕ್ರೋಢೀಕರಣವಾಗ್ತಿದೆಯೋ, ಅಥವಾ ವಿಜಯೇಂದ್ರ ಅವರು ಇವೆಲ್ಲವನ್ನ ಮೀರಿ ನಿಂತ್ಕೊಳ್ತಾ ಇದ್ದಾರೋ, ಅಥವಾ ಈ ರೀತಿಯ ಧೋರಣೆಯನ್ನು ತೋರ್ತಿದ್ದಾರೋ ಅನ್ನೋದೆಲ್ಲವಕ್ಕೂ ಕೂಡ ರಾಜ್ಯಾಧ್ಯಕ್ಷರ ಚುನಾವಣೆಯಲ್ಲಿ ಉತ್ತರ ಸಿಗಬೇಕಾಗುತ್ತೆ.
okay okay
ಒಂದು ವೇಳೆ ವಿಜಯೇಂದ್ರ ಅವರ ಈ ಎಲ್ಲ ಬೆಳವಣಿಗೆಗಳು ವಿರುದ್ಧವೇ ಆದರೆ ಅವರ ವಿರುದ್ಧ ಮತ ಚಲಾವಣೆ ಆಗಬೇಕು, ಅಥವಾ ವಿಜಯೇಂದ್ರ ಅವರು ಸರಿದಾರಿಯಲ್ಲಿದ್ದಾರೆ, ಭಿನ್ನರು ವೈಯಕ್ತಿಕ ಲೆಕ್ಕಾಚಾರದಲ್ಲಿ ಈ ಆರೋಪಗಳನ್ನು ಮಾಡ್ತಿದ್ದಾರೆ ಅನ್ನೋದಾದರೆ ವಿಜಯೇಂದ್ರ ಅವರೇ ಪುನರಾಯ್ಕೆ ಆಗ್ತಾರೆ ಅನ್ನುವಂತಹ ಮಾತು ಪಕ್ಷದೊಳಗೆ ಕೇಳಿ ಬರ್ತಾ ಇದೆ. ಸೊ ಇವೆಲ್ಲವಕ್ಕೂ ಕೂಡ ರಾಜ್ಯಾಧ್ಯಕ್ಷರ ಚುನಾವಣೆಯೇ ಉತ್ತರ ಕೊಡಬೇಕಾಗುತ್ತೆ.
okay
ಸೌಖ್ಯ.
Thank you Rakesh ಡೀಟೇಲ್ಸ್ಗೆ.